ನಮ್ಮ ಎಲ್ಲ ಜೋಕ್ನಿಗೆ ಒಳ್ಳೆ ಚೆನ್ನಾಗಿ ಸ್ಪಂದಿಸ್ತಾ ಇದ್ರು ಅದು ಖುಷಿ ಆಯಿತು ನಮಗೆ ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ ಎಷ್ಟು ಎಫರ್ಟ್ ಹಾಕಿರ್ತೀವಿ ಅದಕ್ಕೆ ನಕ್ಕಿ ಚಪ್ಪಾಳೆ ಹೊಡೆದ್ರೆ ಖುಷಿ ಆಗುತ್ತೆ ಸೊ ಅದೇ ತರ ಎಲ್ಲರೂ ಎಂಜಾಯ್ ಮಾಡಿದ್ರು ಸೊ ನೋಡೋಣ ಮುಂದೆ ಹೇಗೆ ಜನ ಇನ್ನ ಈ ಸಿನಿಮಾನ ರಿಸೀವ್ ಮಾಡ್ತಾರೆ ಅದೇ ನೀವು ಕೇಳ್ತಾ ಇದ್ರಲ್ಲ ಹೇಗಿರುತ್ತೆ ಏನಿರುತ್ತೆ ಅಂತ ಇವಾಗ ಗೊತ್ತಾಗಿರ್ಬೇಕು ಇವಾಗ ಅದೇ ಸಂತೋಷ ಅದೊಂದು ಒಂದು ಅಲೆ ಆ ಅಲೆಯಲ್ಲಿ ನಾವು ಎಲ್ಲ ಎಲ್ಲೀವಿ ಸರ್ ಮೊದಲ ಕನ್ನಡ ಸಿನಿಮಾ ಜನ ಬಂದು ನೋಡ್ತಾ ಇಲ್ಲ ಅಂತ ಹೇಳ್ತಿದ್ರು ಇವಾಗ ತುಂಬಾ ಜನ ಒಳ್ಳೆ ಸಿನಿಮಾ ಕೊಡ್ತಾ ಇದೀರಾ ಹಾಗಾಗಿ ತುಂಬಾ ಜನ ಈಗ ಹೌಸ್ಫುಲ್ ಆಗಿ ಎಲ್ಲ ಬೋರ್ಡ್ ಇವಾಗ ಇಲ್ಲ ತುಂಬಾ ಖುಷಿ ಆಗುತ್ತೆ ಎಲ್ಲರೂ ಇದೇ ಕಂಪ್ಲೇಂಟ್ ಇತ್ತು ಹೋದ್ ತಿಂಗಳೆಲ್ಲ ಯಾರು ಬರ್ತಾ ಇಲ್ಲ ಅದು ಇದು ಅಂತೆಲ್ಲ ಇತ್ತು ಇವಾಗ ಖುಷಿ ಆಗ್ತಾ ಇದೆ ಇನ್ ಮುಂದ್ ಬರೋ ಸಿನಿಮಾನು ಎಲ್ಲ ಚೆನ್ನಾಗಿ ಓಡ್ಲಿ ಲಾಫಿಂಗ್ ಬುದ್ಧ ಬರ್ತಾ ಇದೆ ಪೆಪ್ಪೆ ಬರ್ತಾ ಇದೆ ಸೊ ಎಲ್ಲ ಸಿನಿಮಾನು ಚೆನ್ನಾಗಿ ಓಡ್ಲಿ ಅಂತ ಕೇಳ್ಕೊಂತೀವಿ ನಮ್ಮ ಕನ್ನಡ ಸಿನಿಮಾದಾಗ ಚೆನ್ನಾಗಿ ಕೊಟ್ಟರೆ ಖಂಡಿತ ಜನವಾಗಿ ಥಿಯೇಟ್ರಿಗೆ ಬಂದು ನೋಡೇ ನೋಡ್ತಾರೆ ಸರ್ ಯಾವುದೇ ಕಾರಣ ಖಂಡ ಕನ್ನಡ ಸಿನಿಮಾ ನಮ್ಮ ಕನ್ನಡಿಗರು ಒಂದು ಸರಿ ಮನಸ್ಸು ಮಾಡಿದ್ರೆ ಕನ್ನಡವನ್ನು ಕನ್ನಡಿಗರನ್ನು ಕನ್ನಡ ಜನತೆಯನ್ನು ಕನ್ನಡ ಸಿನಿಮಾಗಳನ್ನ ಎಲ್ಲಿಗೆ ಬೇಕಾದ್ರೆ ಹೋಗ್ತಾರೆ ಸೊ ಹಾಗಾಗಿ ಅವ್ರಿಗೆ ಬೇ ಈಗ ನಾವೆಲ್ಲ ಏನು ನೊಂದ್ಕೊಂಡು ಹೇಳ್ತಿದ್ವಿ ನಮ್ಮ ಕನ್ನಡ ಸಿನಿಮಾಗಳನ್ನ ನೋಡ್ತಿಲ್ಲ ನಮ್ಮ ಕನ್ನಡ ಸಿನಿಮಾಗಳನ್ನ ನೋಡ್ತಿಲ್ಲ ನಮ್ಮ ಜನ ಬೇರೆ ಇಂಡಸ್ಟ್ರಿಯಲ್ಲೇ ಎಷ್ಟು ಜನ ಇದೆ ನಾವೆಲ್ಲ ಯಾಕೆ ನಮ್ಮ ಜನ ಯಾಕೆ ಹಿಂಗೆ ಅವ್ರ ಮನಸ್ಸಿಗೆ ತಗೊಂಡಿರೋದು ನೋಡಿ ಸೊ ಹಾಗಾಗಿ ಬಂದು ಕನ್ನಡ ಸಿನಿಮಾಗಳನ್ನ ಥಿಯೇಟ್ರಲ್ಲೇ ಹೋಗಿ ನೋಡೋಣ ಯಾಕೆಂದರೆ ಸ್ಟುಲದಲ್ಲಿ ಎಷ್ಟು ಎಷ್ಟು ಅಂತ ನೋಡ್ತೀರ ಹಾಗಲ್ಲ ಸೊ ಹಾಗಾಗಿ ಥೇಟ್ರಲ್ಲೇ ಹೋಗಿ ನೋಡೋಣ ಅಂತ ಹೇಳಿ ನಮ್ಮ ಭೀಮಚಿತ್ರ ಆಗಿರ್ಬೋದು ನಮ್ಮ ದುನಿಯಾ ವಿಜ್ಯು ನಮ್ಮ ಗೆಳೆಯ ಗಣೇಶಂದು ಕೃಷ್ಣ ಬಣೇಶಿ ಆಗಿರ್ಬೋದು ಇವತ್ತು ಪೌಡರ್ ಆಗಿರ್ಬೋದು ನೀವೇ ನೋಡ್ತಿದ್ದೀರ ಎಲ್ಲರೂ ಥೇಟ್ರಿಗೆ ಬಂದಿದ್ದಾರೆ ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ ನೋಡಿ ಸೊ ಮುಂದಿನ ಎಲ್ಲ ಕನ್ನಡ ಸಿನಿಮಾಗಳನ್ನ ಖಂಡಿತವಾಗ್ಲೂ ನಮ್ಮ ಕನ್ನಡಿಗರು ಕೆಲಸ ಕೊಟ್ಟೇ ಕೊಡ್ತಾರೆ ಆ್ಯಂಡ್ ಎಲ್ಲ ಕನ್ನಡ ಸಿಗ ಸಿನಿಮಾಗಳು ಹೀಗೆ ಹೋಗಲಿ ಅಂತ ನಾನು ಆಸೆ ಪಡ್ತೀನಿ